ಸ್ನೇಹಿತರೆ, ನೀವೇನಾದರೂ P C, P S I, S D, F D, village account, P D O ಇನ್ಯಾವುದೇ ಸರ್ಕಾರಿ ಹುದ್ದೆಗಳಿಗಾಗಿ ನೀವೇನಾದರೂ ಪರೀಕ್ಷೆಗೆ ತಯಾರಿ ಆಗ್ತದೆ, ಪ್ರತಿಯೊಬ್ಬರು ಕೂಡ ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸ್ಆಪ್ ಗ್ರೂಪಿಗೆ ಜಾಯ್ನ್ ಆಗಿ. ಟೆಲಿಗ್ರಾಮ್ ಮತ್ತು ವಾಟ್ಸ್ಆಪ್ ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತದೆ. ಏನೇ ಹೊಸ ಮಾಹಿತಿ ಬಂದರೂ ಕೂಡ ನಿಮಗೆ ತಕ್ಷಣ ತಿಳಿತದೆ.
ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಕರ್ನಾಟಕ ರಾಜ್ಯ ಸರ್ಕಾರದಿಂದ ಅಫಿಷಿಯಲ್ ಆಗಿ ಪೊಲೀಸ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ನೇಮಕಾತಿ ಆಗ್ತದೆ ರೀ. ಹಾಗಿದ್ರೆ ಎಷ್ಟು ಹುದ್ದೆಗಳಿಗೆ ಸಂಬಂಧಿಸಿದಂತೆ ನೇಮಕಾತಿ ಆಗುತ್ತೆ? ನಾಲ್ಕು ಸಾವಿರಕ್ಕಿಂತ ಹೆಚ್ಚಿನ ಹುದ್ದೆಗಳಿಗೆ ಸಂಬಂಧಿಸಿದಂತೆ ನೇಮಕಾತಿ ಆಗುತ್ತಿದೆ. ಹಾಗಿದ್ರೆ ಅದಕ್ಕೆ ಸಂಬಂಧಿಸಿದಂತೆ ಪಿ ಸಿ ಮತ್ತು ಪಿ ಎಸ್ ಐ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಹೈಟ್ ಏನಿರ್ತದೆ, ವೇಟ್ ಏನಿರಬೇಕು, ಅದೇ ರೀತಿ ಚೆಸ್ಟ್ ಆಗಿರ್ಬೋದು, ರನ್ನಿಂಗ್ ಆಗಿರ್ಬೋದು, ಲಾಂಗ್ ಜಂಪು, ಹೈ ಜಂಪು ಪ್ರತಿಯೊಂದನ್ನು ಕೂಡ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀವಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಿದ್ರೆ ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಸ್ನೇಹಿತರೆ, ನೀವೇನಾದರೂ ಪೊಲೀಸ್ ಪಿ ಸಿ ಮತ್ತು ಪಿ ಎಸ್ ಐ ಪರೀಕ್ಷೆಗೆ ಸಂಬಂಧಿಸಿ ಸ್ಟಡಿ ಮಾಡ್ತಾರೆ, ಈ ನೋಟ್ಸು ತುಂಬ ಉಪಯುಕ್ತ ಆಗುತ್ತೆ. ಹೌದು ಸ್ನೇಹಿತರೆ, ಸಿಲೆಬಸ್ ಎಲ್ಲ ಕಂಪ್ಲೀಟ್ ಸಿಲೆಬಸ್ ನೋಟ್ಸು ಅದು ಬಂದು ನಿಮಗೆ ಎರಡು ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ವರ್ಷದ ನೋಟ್ಸ್ ಇರ್ತಾವೆ ರೀ. ಸ್ನೇಹಿತರೆ, ಇಲ್ಲಿ ಸಿಲೆಬಸ್ ಇಲ್ಲಿರೋ ಕರ್ನಾಟಕ ಇತಿಹಾಸ, ಭಾರತ ಇತಿಹಾಸ ಸಂಪೂರ್ಣ ಆಗಿದೆ. ಏನೇನೆಲ್ಲ ಮೆನ್ಷನ್ ಮಾಡಿದೆಯಲ್ಲ ಈ ಎಲ್ಲ ನೋಟ್ಸ್ ನಿಮಗೆ ನೀಡಲಾಗ್ತದೆ. ಅದ್ರ ಜೊತೆಗೆ ನಿಮಗೆ ಪಿ ಸಿ ಅರವತ್ತು ಸೆಟ್ ಓಲ್ಡ್ ಕ್ವಶನ್ ಪೇಪರ್ ಉಚಿತವಾಗಿ ನೀಡ್ತದೆ. ಅದೇ ರೀತಿ ಪಿ ಎಸ್ ಐ ಅರವತ್ತು ಸೆಟ್ ಓಲ್ಡ್ ಕ್ವಶನ್ ಪೇಪರ್ ಮತ್ತು ನಿಮಗೆ ಎಕ್ಸಾಮ್ ಮುಗಿಯೋರಿಗೆ ಕರೆಂಟ್ ಅಫೇರ್ಸ್ ಕೂಡ ಉಚಿತವಾಗಿ ನೀಡ್ತದೆ. ಸ್ನೇಹಿತರೆ, ಈ ಎಲ್ಲ ನೋಟ್ಸಿನ ಬೆಲೆ ಬಂದು ಕೇವಲ ಎರಡುನೂರು ರೂಪಾಯಿಗೆ ನೀಡ್ತಾ ಇದ್ದಾರೆ. ಸ್ನೇಹಿತರೆ, ಮೊದಲಿಗೆ ಬಂದು ಈ ನೋಟ್ಸಿನ ಬೆಲೆ ಬಂದು ಮುನ್ನೂರು ರೂಪಾಯಿ ಇತ್ತು. ಸ್ನೇಹಿತರೆ, ನೇಮಕಾತಿ ಆದ ಕಾರಣಕ್ಕಾಗಿ ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅನ್ನೋ ಕಾರಣಕ್ಕಾಗಿ ಕೇವಲ ಎರಡುನೂರು ರೂಪಾಯಿಗೆ ನೀಡ್ತಾ ಇದ್ದಾರೆ. ಸ್ನೇಹಿತರೆ, ಯಾರಿಗಾದರೂ ಈ ನೋಟ್ಸ್ ಬೇಕಾಗಿತ್ತಂದ್ರೆ ಇಲ್ಲಿ ಕೆಳಗಡೆ ಕಾಣುವ ವಾಟ್ಸಪ್ ನಂಬರ್ಗೆ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ್ರೆ ಸ್ಕ್ರೀನ್ಶಾಟ್ ಕಳಿಸಿದರೆ ಮಾತ್ರ ನಿಮಗೆ ನೋಟ್ಸ್ ಬಂದು ಎರಡುನೂರು ರೂಪಾಯಿಗೆ ನೀಡ್ತಾರೆ. ಸ್ನೇಹಿತರೆ, ಎಲ್ಲ ನೋಟ್ಸ್ ಸೇರಿ ಕೇವಲ ಎರಡುನೂರು ರೂಪಾಯಿ ಇರ್ತದೆ. ಹೊಸ ವರ್ಷಂದು ನೋಟ್ಸ್ ಇರ್ತಾವೆ. ನೀವೇನಾದರೂ ಕೋಚಿಂಗ್ ಏನಾದರೂ ಹೋಗದೇ ಇದ್ರೆ ಸ್ಟಡಿ ಮಾಡ್ತಿದ್ರಪ್ಪ ಅಂದ್ರೆ ಇವು ಬಂದು ಸಂಪೂರ್ಣವಾಗಿ ಕೋಚಿಂಗ್ ನೋಟ್ಸ್ ಆಗಿರ್ತಾವೆ. ಸುಂದರ ಕೈ ಬರೋದು ನೋಟ್ಸ್ ಇರ್ತಾವೆ, ಇಂಪಾರ್ಟೆಂಟ್ ನೋಟ್ಸ್ ಇರ್ತಾವೆ. ಇಂಟ್ರೆಸ್ಟ್ ಇರೋರು ಇಲ್ಲಿ ಕೆಳಗಡೆ ಕಾಣೋ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಇವು P C P S I ಅಷ್ಟೇ ಅಲ್ಲ, S D A, F D A, village account ಆಗಿರ್ಬೋದು, ಪಿ ಡಿ ಒ ಆಗಿರ್ಬೋದು. ಅದೇ ರೀತಿ ನಮ್ಮ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ನಡೆಸುವ ಎಲ್ಲ ಜಿ ಕೆ ಪರೀಕ್ಷೆಗಳಿಗೆ ಏನಿರ್ತದೆ ಯೂಸ್ ಆಗಿರ್ತಾವೆ.
ಸ್ನೇಹಿತರೆ, ಈ ನೋಟ್ಸ್ ಬಂದು ಸಿಲೆಬಸ್ ನೋಟ್ಸ್ ಆಗಿರ್ತಾರೋ, ಸಿಲೆಬಸ್ ಪ್ರಕಾರ ನೋಟ್ಸ್ ಇರ್ತಾವೆ. ಅದ್ರ ಜೊತೆಗೆ ನಿಮಗೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಉಚಿತವಾಗಿ ನೀಡಲಾಗ್ತದೆ. Basic notes, six to tenth basic notes ಏನಾದರೂ ಬೇಕಾಗಿತ್ತಂದ್ರೆ ಇಲ್ಲಿ ಕೆಳಗಡೆ ಕಾಣುವ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ನೀವು ಕೂಡ ಪಿ ಡಿ ಎಫ್ ನೋಟ್ಸನ್ನು ಪಡೆದುಕೊಳ್ಳಬಹುದು. ಯಾರಿಗಾದ್ರೂ ನೋಟ್ಸ್ ಬೇಕಾಗಿತ್ತಂದ್ರೆ ಇಲ್ಲಿ ಕೆಳಗಡೆ ಕಾಣುವ ವಾಟ್ಸಪ್ ನಂಬರ್ಗೆ ಮೆಸೇಜನ್ನು ಮಾಡಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಿ. ಇಂಪಾರ್ಟೆಂಟ್ ನೋಟ್ಸ್ ಇರ್ತವೆ. ದಯವಿಟ್ಟು ಯಾರು ಕೂಡ ಕಾಲನ್ನು ಮಾಡೋಕ್ಕೆ ಹೋಗ್ಬೇಡ್ರಿ, ಮೆಸೇಜನ್ನು ಮಾಡಿರಿ. ವಾಟ್ಸಪ್ಪಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನು ನೀಡಲಾಗ್ತದೆ. ಬನ್ನಿ ಸ್ನೇಹಿತರೆ, ಹಾಗಿದ್ರೆ ನಮ್ಮ ಕರ್ನಾಟಕ ಪೊಲೀಸ್ ಇಲಾಖೆಗೆ ನಾವು ಆಯ್ಕೆ ಆಗಬೇಕಪ್ಪ ಅಂದ್ರೆ ನಮ್ಮ ಬಳಿ ಏನೆಲ್ಲ ಅರ್ಹತೆಗಳು ಇರಬೇಕು, ಇದು ಭಾಳ ಇಂಪಾರ್ಟೆಂಟ್ ರೀ. ಸ್ನೇಹಿತರೆ, ಪೊಲೀಸ್ ಪರೀಕ್ಷೆಗೆ ಸಂಬಂಧಿಸಿದಂತೆ ಸಿಲೆಬಸ್ ಏನಿರ್ತಾ, ಮೊದಲ ಸಿಲೆಬಸ್ ನೋಡ್ಕೊಂಡು ಹೈಟು, ವೇಟು, ಚೆಸ್ಟ್ ಎಲ್ಲ ಕೂಡ ನೋಡ್ಕೊತಾ ಹೋಗೋಣ್ರಿ. ಸ್ನೇಹಿತರೆ, ಸಿಲೆಬಸ್ ನೋಡ್ರಿ, ನಾ ಆಲ್ರೆಡಿ ನಮ್ಮ ಬುಕ್ಸ್ ಏನಿದೆ ಆ ಬುಕ್ಸಲ್ಲಿರೋದು ಎಲ್ಲ ಕೂಡ ಇಲ್ಲಿ ಏನು ಸಿಲೆಬಸ್ಸಲ್ಲಿ ಎಲ್ಲ ಕೂಡ ಕವರ್ ಆಗಿದ್ದಿರ್ತದೆ ರೀ. ನೋಡ್ತಿರ್ಬೋದು, ಕರ್ನಾಟಕ ಇತಿಹಾಸ, ಆಧುನಿಕ ಇತಿಹಾಸ ಆಗಿರ್ಬೋದು, ಪ್ರಾಚೀನ ಇತಿಹಾಸ ಅಂದರೆ ಇತಿಹಾಸ ಟೋಟಲ್ ಆಗಿ ಇತಿಹಾಸನ ಓದ್ಕೋಬೇಕ್ರಿ ನೀವು. ಇನ್ನು ಅದೇ ರೀತಿ ಕರ್ನಾಟಕದ ಭೂಗೋಳ, ಭಾರತದ ಭೂಗೋಳ ಕೂಡ ಓದ್ಕೋಬೇಕಾಗ್ತದೆ. ಇನ್ನು ಅದೇ ರೀತಿ ವಿಜ್ಞಾನ ಮತ್ತು ತಂತ್ರಜ್ಞಾನ, ವಿಜ್ಞಾನ ಮತ್ತು ತಂತ್ರಜ್ಞಾನ ಜೊತೆಗೆ ಸಾಮಾನ್ಯ ವಿಜ್ಞಾನ ಕೂಡ ಓದ್ಕೋಬೇಕ್ರಿ. ಇನ್ನು ಅದೇ ರೀತಿ ಕರ್ನಾಟಕ ಮತ್ತು ಭಾರತದ ಅರ್ಥಶಾಸ್ತ್ರ ಓದ್ಕೋಬೇಕು. ಅದೇ ರೀತಿ ಭಾರತದ ಸಂವಿಧಾನ ಓದಬೇಕು, ಮಾನಸಿಕ ಸಾಮರ್ಥ್ಯ ಇರ್ತದೆ. ಇನ್ನು ಅದೇ ರೀತಿ ನಿಮಗೆ ಇಲ್ಲಿ ಪೊಲೀಸ್ ಇಲಾಖೆಗೆ ಸಂಬಂಧಿಸಿದಂತೆ ಮಾಹಿತಿಯನ್ನು ಕೇಳ್ತಾರೆ ಪೊಲೀಸಿದ್ದು. ಇನ್ನು ಅದೇ ರೀತಿ ಕರೆಂಟ್ ಅಫೇರ್ಸ್ ಒನ್ ಇಯರ್ ಅಂದರೆ ನೇಮಕಾತಿಯಿಂದ ಒನ್ ಇಯರ್ ಕರೆಂಟ್ ಅಫೇರ್ಸ್ ಕೂಡ ಕೇಳ್ತಾರೆ. ಕರೆಂಟ್ ಅಫೇರ್ಸಲ್ಲೂ ಕೂಡ ಕಡಿಮೆ ಅಂದರೂ ಕೂಡ ನಾಲ್ಕರಿಂದ ಐದು ಅಥವಾ ಒಂದೊಂದು ಸಾರಿ ಎಂಟು ಕ್ವಶನ್ ಕೂಡ ಬರುವ ಸಾಧ್ಯತೆ ಇರ್ತದೆ. ಕರೆಂಟ್ ಅಫೇರ್ಸ್ ಕೂಡ ಇಂಪಾರ್ಟೆಂಟ್ ಆಗಿರ್ತದೆ. ಸ್ನೇಹಿತರೆ, ಇದು ಎಲ್ಲ ಕೂಡ ಸಿಲೆಬಸ್ಸಲ್ಲಿ ಇರ್ತದೆ, ಇವನ್ನೆಲ್ಲ ಕೂಡ ಓದಕಲೇ ಓದಲೇಬೇಕಾಗ್ತದೆ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ನೀವೇನಾದರೂ ಪೊಲೀಸ್ ಪರೀಕ್ಷೆಗೆ ಸಂಬಂಧಿಸಿ ಸ್ಟಡಿ ಮಾಡ್ತಾರೆ, ಅದರಲ್ಲೂ ಪಿ ಸಿಗೆ ಸಂಬಂಧಿಸಿದಂತೆ ಎಸ್ ಎಸ್ ಎಲ್ ಸಿ ಮೇಲೆ ಅಂದ್ರೆ ಅರ್ಜಿ ಸಲ್ಲಿಸಿದ್ರೆ ನಿಮ್ಮದು S S L C level ಪರೀಕ್ಷೆ ಇರ್ತದೆ ರೀ. ಅಂದರೆ ಎಲ್ಲಿ ಮಟ್ಟ ಅಂತ ಅಂದ್ರೆ ಸಿಕ್ಸ್ ಟು ಟೆಂತ್ ಸಮಾಜ ವಿಜ್ಞಾನ ಮತ್ತು ವಿಜ್ಞಾನ ಪುಸ್ತಕಗಳನ್ನ ನೀವೇನಾದರೂ ಓದಿದ್ರಪ್ಪ ಅಂದ್ರೆ, ಅಂದ್ರೆ ಕಡಿಮೆ ಅಂದ್ರೆ ಮೂರಿಂದ ನಾಲ್ಕು ಸಾರಿ ಏನಾದರೂ ಓದಿದ್ರೆ ಆಲ್ಮೋಸ್ಟ್ ಎಲ್ಲ ನಿಮ್ಮದು ಫಿಫ್ಟಿ ಪರ್ಸೆಂಟ್ ಸಿಲೆಬಸ್ ಕವರ್ ಆಗ್ತದೆ ರೀ. ಇನ್ನು ಉಳಿದಿದ್ದು ಒಂದಿಷ್ಟು ಏನಿರುತ್ತಲ್ಲ ಕರೆಂಟ್ ಅಫೇರ್ಸ್ ಆಗಿರ್ಬೋದು, ಮಾನಸಿಕ ಸಾಮರ್ಥ್ಯ ಆಗಿರ್ಬೋದು, ಇವನ್ನೆಲ್ಲ ಅಡಿಷ್ನಲ್ ಆಗಿ ಓದ್ಕೊಂಡ್ರಂದ್ರೆ ಆಲ್ಮೋಸ್ಟ್ ಎಲ್ಲ seventy to eighty percent cover ಆಗ್ತದೆ. ಅದ್ರ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ ಏನಾದರೂ ಓದಿರಂದ್ರೆ ಆಲ್ಮೋಸ್ಟ್ ಎಲ್ಲ ಕವರ್ ಆಗಿಬಿಡುತ್ತೆ ರೀ. ಕಡಿಮೆ ಅಂದರೂ ಕೂಡ ಒಂದು ಐವತ್ತರಿಂದ ಅರವತ್ತು ಸೆಟ್ಟು ಓಲ್ಡ್ ಕ್ವಶನ್ ಪೇಪರ್ ಓದ್ಬೇಕು ರೀ. ನೀವು ಕೇವಲ ಪಿ ಸಿ ಅಷ್ಟೇ ಓದಾಕತ್ತೀರಂದ್ರೂ ಕೂಡ ಪಿ ಎಸ್ ಐದು ಪಿ ಸಿ ಎರಡೂ ಕೂಡ ಕ್ವಶನ್ ಪೇಪರನ್ನು ಕವರ್ ಮಾಡ್ಕೊಂಡ್ರೆ ಸಕ್ಸಸ್ ಕೂಡ ಹಂಡ್ರೆಡ್ ಪರ್ಸೆಂಟ್ ಸಿಕ್ಕೇ ಸಿಗ್ತದೆ ರೀ. ಸ್ನೇಹಿತರೆ, ಇವೆಲ್ಲ ಕೂಡ ಸಿಲೆಬಸ್ಸಲ್ಲಿ ಏನಿದೆಲ್ಲ ಆಲ್ರೆಡಿ ನಮ್ಮ ನೋಟ್ಸಲ್ಲಿ ಕೂಡ ಎಲ್ಲ ಕವರ್ ಆಗಿದ್ದೈತಿ. ಯಾರಿಗಾದ್ರೂ ನೋಟ್ಸ್ ಬೇಕಾಯ್ತಂದ್ರೆ ಅವನು ಕೂಡ ತೊಗೊಂಡು ಕೂಡ ಓದ್ಬೋದು. ಹೀಗೆ ಪಿ ಸಿ ಇಂತ್ರ ಹೋಗೋಣ, ಪೊಲೀಸ್ ಕಾನ್ಸ್ಟೇಬಲ್ ಇಂತ್ರ ಹೋಗೋಣ. ಇದು ಅಫಿಷಿಯಲ್ ಆಗಿ ನೋಟಿಫಿಕೇಷನಲ್ಲಿರೋ ಮಾಹಿತಿಯನ್ನು ನೀಡಲಾಗ್ತದೆ ನಿಮ್ಗೆ. ಯಾವುದೇ ರೀತಿ ಫೇಕರಲ್ಲ, ಅಫಿಷಿಯಲ್ ಆಗಿ ನೋಟಿಫಿಕೇಷನಲ್ಲಿ ಏನಿರುತ್ತೆ ಅದನ್ನು ಮಾಹಿತಿಯನ್ನು ನೀಡಲಾಗ್ತದೆ. ಸ್ನೇಹಿತರೆ, ಮೊದಲಿಗೆ ವಿದ್ಯಾರ್ಹತೆಯನ್ನು ನೋಡ್ಕೊಂಬರೋಣ. ಸ್ನೇಹಿತರೆ, ನೀವೇನಾದರೂ ಪೊಲೀಸ್ ಇಲಾಖೆಗೆ ಸೇರಲು ಬಯಸ್ತಿದ್ರಪ್ಪ ಅಂದ್ರೆ ನಿಮಗೆ ಕನಿಷ್ಠ ವಯಸ್ಸು ಹದಿನೆಂಟು ವರ್ಷ ಆಗಿರಲೇಬೇಕಾಗ್ತದೆ. ಸ್ನೇಹಿತರೆ, ಅದೇ ರೀತಿ ನೀವು ಇಲ್ಲಿ ಕಾನ್ಸ್ಟೇಬಲಲ್ಲಿ ಎರಡು ರೀತಿ ಅದಾವೆ ರೀ. ಇಲ್ಲಿ ನಿಮಗೆ ಸಿವಿಲ್ ಹುದ್ದೆಗಳಿಗೆ ಪಿ ಯು ಸಿ ಪಾಸ್ ಆಗಿರಬೇಕು. ಅದೇ ರೀತಿ ನಿಮಗೆ ಏನಾದರೂ ನೀವು ಇಲ್ಲಿ ಅದೇ ರೀತಿ ಉಳಿದ ಡಿ ಆರ್ ಆಗಿರ್ಬೋದು, ಸಿ ಎ ಆರ್ ಆಗಿರ್ಬೋದು, ಅದೇ ರೀತಿ ಕೆ ಎಸ್ ಆರ್ ಪಿ ಈ ಹುದ್ದೆಗಳಿಗೆ ಏನಿದೆಯಲ್ಲ ಕೇವಲ S S L C pass ಆದವರು ಅರ್ಜಿಯನ್ನು ಸಲ್ಲಿಸ್ಬೋದು. ಸ್ನೇಹಿತರೆ, ಪಿ ಯು ಸಿ ಪಾಸಾದ ಸಿವಿಲ್ ಹುದ್ದೆಗಳಿಗೆ ಅಂದ್ರೆ ನಿಮ್ಗೆ ಆಲ್ರೆಡಿ ಹತ್ತೊಂಬತ್ತು ಏಜ್ ಬಂದಿರ್ತದೆ, ಅದಕ್ಕಾಗಿ ಇಲ್ಲಿ ಹತ್ತೊಂಬತ್ತು ಏಜ ಬಂದಿರಲೇಬೇಕಾಗ್ತದೆ. ನೀವೇನಾದರೂ D A R K S R ಪಿಗೆ ಅರ್ಜಿ ಸಲ್ಲಿಸ್ಬೇಕಂದ್ರೆ ಹದಿನೆಂಟು ವರ್ಷ ಆದ್ರೆ ಸಾಕ್ರಿ. ಅಪ್ಲಿಕೇಶನ್ ಹಾಕುವಾಗ ಹದಿನೆಂಟು ಆಗಿರ್ಬೇಕು ರೀ, ತಿಳಿತಲ್ಲ. ಹಾಗಿದ್ರೆ ಗರಿಷ್ಠ ವಯಸ್ಸು ಸ್ನೇಹಿತರೆ, ಮೊದಲಿಗೆ ಗರಿಷ್ಠ ವಯಸ್ಸು ಎಷ್ಟಿತ್ತಪ್ಪ ಅಂದ್ರೆ ಹದಿನೆಂಟರಿಂದ ಇಪ್ಪತ್ತೆರಡು ಇಪ್ಪತ್ತೈದು ಇತ್ತು ರೀ. ಇದು ಜನರಲ್ ಕ್ಯಾಟಗರಿಗೆ. ಹಿಂದುಳಿದ ವರ್ಗಗಳಿಗೆ ಎಸ್ ಸಿ ಎಸ್ ಟಿ ಆಗಿರ್ಬೋದು, ಒ ಬಿ ಸಿ ಆಗಿರ್ಬೋದು, ಪ್ರವರ್ಗ ಒಂದಕ್ಕೆ ಸಂಬಂಧಿಸಿದಂತೆ ಟು ಎ ಅಭ್ಯರ್ಥಿಗಳಿಗೆ, ಟು ಬಿ ಉಳಿದ ಅಭ್ಯರ್ಥಿಗಳಿಗೆ ಏನಿತ್ತಲ್ಲ ಇಪ್ಪತ್ತೇಳು ವರ್ಷ ಐತ್ರಿ. ಆದರೆ ಈಗ ಆಲ್ರೆಡಿ ಏಜ್ ರಿಲ್ಯಾಕ್ಸೇಷನ್ ಕೊಟ್ಟೈತಿ, ಅದಕ್ಕಾಗಿ ಇದು ಇಪ್ಪತ್ತೊಂಬತ್ತು ಆಗ್ತದ. ಇನ್ನೂ ಕೂಡ ಏಜ್ ರಿಲ್ಯಾಕ್ಸೇಷನ್ ಮಾಡುವ ಭರವಸೆಯಲ್ಲಿ ಐತ್ರಿ. ಅದು ಎಷ್ಟಾಗ್ತದ ಅಂತ ಗೊತ್ತಿಲ್ಲ, ಬಟ್ ಮೂವತ್ತೊಂದು ಮೂವತ್ತೆರಡು ಆದ್ರೆ ಬೆಟ್ರಿ ಎಲ್ಲರಿಗೂ ಕೂಡ. ಈಗ ಆಲ್ರೆಡಿ ಸಾಕಷ್ಟು ರೀತಿ ಹೋರಾಟ ನಡೆಯಕತ್ತಾವ. ಈಗ ಆಲ್ರೆಡಿ ಅಕ್ಷಯ ಸಂಘಟನೆ ಅಂತ ಕೂಡ ಹೋರಾಟ ನಡೀತೆ, ಅದಕ್ಕೂ ಕೂಡ ಮಾಡ್ತೀವಿ ಅಂತ ಕೂಡ ತಿಳಿಸಿದ್ದಾರೆ.
ಇನ್ನು ಅದೇ ರೀತಿ ನೆಕ್ಸ್ಟ್ ವಿದ್ಯಾರ್ಹತೆ ಕೂಡ ಕೇಳಾಕತ್ತಿದ್ರೆ ಸ್ನೇಹಿತರೆ, ಇಲ್ಲಿ ಪಿ ಯು ಸಿ ಪಾಸ್ ಆದವರು ಅದು ಅಥವಾ S S L C pass ಆದ ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಇಬ್ಬರೂ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ತಿಳಿತಲ್ಲ? ಓಕೆ, ಸಿವಿಲ್ ಹುದ್ದೆಗಳಿಗೆ ಡಿ ಆರ್ಗೆ ಪುರುಷರು ಮಾತ್ರ ಅರ್ಜಿ ಸಲ್ಲಿಸ್ಬೋದು. ಕೆ ಎಸ್ ಆರ್ ಪಿಗೆ ಕೂಡ S S L C pass ಆದ ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಇಬ್ಬರು ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಇನ್ನು ನೆಕ್ಸ್ಟು ಇನ್ನು ಸ್ನೇಹಿತರೆ ಸ್ಯಾಲ್ರಿ ಕೂಡ ಹೇಳಿಬಿಡ್ತೀವಿ ನೋಡ್ರಿ. ಸ್ನೇಹಿತರೆ, ನೀವೇನಾದರೂ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳಿಗೆ ಪಿ ಸಿಗೆ ಏನಾದರೂ ಸೆಲೆಕ್ಟ್ ಆದರೆ ಸ್ಟಾರ್ಟಿಂಗ ಐವತ್ನಾಲ್ಕು ಸಾವಿರ ಸ್ಯಾಲ್ರಿ ಇರುತ್ತೆ ರೀ. ಎಲ್ಲ ನಿಮಗೆ ಕಟ್ಟಾಗಿ ಕಡಿಮೆ ಅಂದರೂ ಕೂಡ ನಲ್ವತ್ತೇಳರಿಂದ ನಲ್ವತ್ತೆಂಟು ಸಾವಿರ ಆದರೂ ಕೂಡ ಬರ್ತದೆ. ನೀವು ಟಿ ಡಿ ಎಸ್ ಯಾವ ರೀತಿ ಮಾಡಿಸ್ತೀರ ನೋಡ್ರಿ, ಅದ್ರ ಮೇಲೆ ಡಿಪೆಂಡ್ ಆಗಿರ್ತದೆ. ಸ್ಟಾರ್ಟಿಂಗ ಈಗ ಆಲ್ರೆಡಿ ಏನು ಜಾಯ್ನ್ ಆಗಿರಲ್ಲ ನಿಮ್ಮ ಫ್ರೆಂಡ್ಸ್ ಎಲ್ಲ, ಅವರಿಗೆ ಐವತ್ನಾಲ್ಕು ಸಾವಿರ ಸ್ಯಾಲ್ರಿ ಇರ್ತದೆ. ಇದು ಟೋಟಲ್ ಆಗಿ ಗ್ರಾಸ್ ಸ್ಯಾಲ್ರಿ ನಿಮಗೆ ಬರುತ್ತೆ ರೀ. ನಾ ಹಾಗಿದ್ದರೆ ಇದಕ್ಕೆ ಸಂಬಂಧಿಸಿದಂತೆ ಹೈಟ್ ವೇಟ್ ಕೇಳಾಕತ್ತಿದ್ರಿ ಸ್ನೇಹಿತರೆ. ಇಲ್ಲಿ ನೋಡ್ರಿ, ಹೈಟ್ ಬಂದು ಪುರುಷ ಅಭ್ಯರ್ಥಿಗಳಿಗೆ ಒಂದುನೂರ ಅರವತ್ತೆಂಟು ಸೆಂಟಿಮೀಟ್ರ್ ಇರಲೇಬೇಕಾಗ್ತದೆ. ಹಾಗಿದ್ರೆ ಮಹಿಳೆಯರಿಗೆ ಎಷ್ಟು ಬೇಕ್ರಿ? ಮಹಿಳಾ ಅಭ್ಯರ್ಥಿಗಳಿಗೆ ಕಡಿಮೆ ಅಂದರೂ ಕೂಡ ಒಂದುನೂರ ಐವತ್ತೇಳು ಸೆಂಟಿಮೀಟ್ರ್ ಇರಲೇಬೇಕಾಗ್ತದೆ. ಇಲ್ಲಿ ನೋಡ್ರಿ, ಒಂದುನೂರ ಐವತ್ತೇಳು ಸೆಂಟಿಮೀಟ್ರ್ ಐತಲ್ಲ. ನಾ ಪುರುಷ ಅಭ್ಯರ್ಥಿಗಳಿಗೆ ಇಲ್ಲಿ ಎದೆ ಸುತ್ತಳತೆಯನ್ನು ತೆಗೆದುಕೊಳ್ಳಲಾಗ್ತದೆ. ಸ್ನೇಹಿತರೆ, ನಿಮ್ಮದು ಎದೆ ಸುತ್ತಳತೆ ಬಂದು ಎಂಬತ್ತೊಂದು ಎಂಬತ್ತೆರಡು ಇದ್ದರೂ ಕೂಡ ಆಗ್ತದೆ. ಬಟ್ ಇಲ್ಲಿ ಎದೆಯನ್ನು ಹಿಗ್ಗಿಸುವಿಕೆ ಅಥವಾ ವಿಸ್ತರಿಸಿದಾಗ ಎಷ್ಟಾಗಬೇಕಂದ್ರೆ ಎಂಬತ್ತಾರು ಸೆಂಟಿಮೀಟ್ರ್ ಆಗಲೇಬೇಕಾಗ್ತದೆ ರೀ. ಇಲ್ಲಿ ಪುರುಷ ಅಭ್ಯರ್ಥಿಗಳಿಗೆ ಯಾವುದೇ ರೀತಿಯ ವೇಟ್ ಮೆನ್ಷನ್ ಇರಲ್ಲ, ಅದೇ ವೇಟ್ ಕಡಿಮೆ ಇದ್ರೂ ನಡೀತದೆ. ಬಟ್ ಎದೆ ಸುತ್ತಳತೆ ಕಡ್ಡಾಯವಾಗಿ ಇರಬೇಕು. ಸ್ನೇಹಿತರೆ, ಆಲ್ಮೋಸ್ಟ್ ಎಲ್ಲ ಒಂದುನೂರ ಅರವತ್ತೆಂಟು ಸೆಂಟಿಮೀಟ್ರ್ ಇದ್ದಂದ್ರೆ ಎದೆ ಸುತ್ತಳತೆ ನಾರ್ಮಲ್ಲಾಗಿ ಆರಾಮಾಗಿ ಬಂದೇ ಬರ್ತದೆ. ಎಂಬತ್ತೊಂದು ಸೆಂಟಿಮೀಟ್ರ್ ನಾರ್ಮಲ್ಲು ಪ್ಲಸ್ ಆರು ಐದು ಸೆಂಟಿಮೀಟ್ರ್ ವಿಸ್ತರಿಸ್ಬೇಕು ರೀ. ಓಕೆ, ಇಲ್ಲಿ ಮಹಿಳಾ ಅಭ್ಯರ್ಥಿಗಳಿಗೆ ಮಾತ್ರ ಇಲ್ಲಿ ತೂಕ ಇರ್ತದೆ. ನಲ್ವತ್ತೈದು ಕೆ ಜಿ ತೂಕ ನೀವು ಕಡ್ಡಾಯವಾಗಿ ಇರಲೇಬೇಕು. ಒಂದುನೂರ ಐವತ್ತೇಳು ಸೆಂಟಿಮೀಟ್ರ್ ಇದ್ದರೆ ಆರಾಮಾಗಿ ತೂಕ ಕೂಡ ಇದ್ದೇ ಇರ್ತದೆ. ಇನ್ನು ಅದೇ ರೀತಿ ಇದಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ಅರಣ್ಯದಲ್ಲಿ ವಾಸಿಸುತ್ತಿರುವ ಅಭ್ಯರ್ಥಿಗಳಿಗೆ ಸ್ವಲ್ಪ ಕನ್ಸೆಷನ್ ಕೂಡ ಇರ್ತದೆ. ಇನ್ನು ನೆಕ್ಸ್ಟ್ ಪುರುಷ ಅಭ್ಯರ್ಥಿಗಳಿಗೆ ಹದಿನಾರು ನೂರು ಮೀಟರ್ ಅಂದ್ರೆ ಒಂದು ಪಾಯಿಂಟ್ ಆರು ಕಿಲೋಮೀಟರ್ ರನ್ನಿಂಗ್ ಇರ್ತದೆ. ಅದು ಬಂದು ಆರು ನಿಮಿಷ ಮೂವತ್ತು ಸೆಕೆಂಡ್ ಒಳಗಡೆ ಹೋಗಿ ನೀವು ತಲುಪಬೇಕು. ನಾವು ಕರೆಕ್ಟ್ ಆರು ನಿಮಿಷ ಮೂವತ್ತೊಂಬತ್ತು ಸಾರಿ ಇಪ್ಪತ್ತೊಂಬತ್ತು ಸೆಕೆಂಡಿಗೆ ಹೋಗಿ ತಲುಪಿದ್ರು ಕೂಡ ಪಾಸ್ ಆಗ್ತೀರಾ. ಇದ್ರ ಮೇಲೆ ಒಂದು ಸೆಕೆಂಡ್ ಲೇಟ್ ಆಗಿದ್ರು ಕೂಡ ನೀವು ಇಲ್ಲಿ ಫೇಲ್ ಆಗ್ತೀರಾ. ಇನ್ನು ಅದೇ ರೀತಿ ಪುರುಷ ಅಭ್ಯರ್ಥಿಗಳಿಗೆ ಎತ್ತರ ಜಿಗಿತ ಅಥವಾ ಉದ್ದ ಜಿಗಿತ ಎರಡರಲ್ಲಿ ಒಂದು ಪಾಸ್ ಆದ್ರೆ ಸಾಕ್ರಿ. ಮೂರು ಚಾನ್ಸ್ ಇರ್ತಾವೆ, ಮೂರು ಅವಕಾಶ ಇರ್ತವೆ. ಅದ್ರೊಳಗೆ ಹೈಟ್ ನೀವು ಅದ್ರ ಎತ್ತರ ಜಿಗಿತ ಒಂದು ಪಾಯಿಂಟ್ ಇಪ್ಪತ್ತು ಮೀಟರ್ಗೆ ಕಡಿಮೆ ಇಲ್ಲದಂತೆ ಜಿಗಿಬೇಕು.
ಅಥವಾ ಉದ್ದ ಜಿಗಿತ ಮೂರು ಪಾಯಿಂಟ್ ಎಂಬತ್ತು ಮೀಟರ್ಗಿಂತ ಕಡಿಮೆ ಇಲ್ಲದಂತೆ ಜಿಗಿಬೋದು. ಆರಾಮಾಗಿ ಜಿಗಿತೀರಿ, ಯಾವುದೇ ರೀತಿ ಟೆನ್ಷನ್ ಬೇಡ. ಇಲ್ಲಿ ನೀವು ಇಂಪಾರ್ಟೆಂಟಾಗಿ ಮಾಡ್ಕೋಬೇಕಾಗಿರೋದು ಎಕ್ಸಾಮ್. ಎಕ್ಸಾಮ್ ಬಗ್ಗೆ ಅದನ್ನು ಕೂಡ ಮಾಹಿತಿಯನ್ನು ಕೊಡ್ತೀನಿ. ಇನ್ನು ಗುಂಡು ಎಸೆತ ಇರ್ತದೆ ಏಳು ಪಾಯಿಂಟ್ ಇಪ್ಪತ್ತಾರು ಕೆ ಜಿ, ಇದನ್ನು ಐದು ಪಾಯಿಂಟ್ ಆರು ಮೀಟ್ರ್ ಅಷ್ಟು ದೂರ ಒಗಿಬೇಕು. ಮೂರು ಚಾನ್ಸ್ ಇರ್ತಾವೆ, ಆರಾಮಾಗಿ ಇದನ್ನು ಕೂಡ ಒಗಿತೀರ. ಇದು ಪುರುಷರ ದಿನ ಆರಾಮಾಗಿ ಫಿಸಿಕಲ್ ಪಾಸ್ ಹಾಕಿದ್ರೆ ಸ್ವಲ್ಪ ಎಕ್ಸಾಮು ಪುರುಷರಿಗೆ ಮಹಿಳೆಯರಿಗೆ ಹೋಲಿಸಿದರೆ ಪುರುಷರದ್ದು ಕಟ್ ಆಫ್ ಜಾಸ್ತಿ ನಿಲ್ತದ. ಇನ್ನು ಮಹಿಳಾ ಅಭ್ಯರ್ಥಿಗಳಿಗೆ ಫಿಸಿಕಲ್ ಏನೇನು ಟೆಸ್ಟ್ ಇರುತ್ತಪ್ಪ ಅಂದ್ರೆ ನಾಲ್ಕುನೂರು ಮೀಟರ್ ರನ್ನಿಂಗ್ ಇರ್ತದೆ ರೀ. ಅದು ಬಂದು ಎರಡು ನಿಮಿಷಕ್ಕಿಂತ ಕಡಿಮೆ ಅದರಲ್ಲಿ ಹೋಗಿ ನೀವು ರೀಚನ್ನು ಆಗಬೇಕು. ಇನ್ನು ಅದೇ ರೀತಿ ಎತ್ತರ ಜಿಗಿತ ಜೀರೋ ಪಾಯಿಂಟ್ ತೊಂಬತ್ತು ಮೀಟರ್ಗೆ ಕಡಿಮೆ ಇಲ್ಲದಂತೆ ಜಿಗಿಬೇಕು, ಅಥವಾ ಉದ್ದು ಜಿಗಿತ ಆದರೂ ಕೂಡ ಎರಡು ಪಾಯಿಂಟ್ ಐವತ್ತು ಮೀಟರ್ಗೆ ಕಡಿಮೆ ಇಲ್ಲದಂತೆ ಜಿಗಿಬೇಕು. ಇಲ್ಲಿ ಕೂಡ ಮೂರು ಅವಕಾಶ ಇರ್ತಾವೆ. ಇನ್ನು ಗುಂಡು ಎಸೆತ ನಾಲ್ಕು ಕೆ ಜಿ ಇರ್ತದ, ಮೂರು ಪಾಯಿಂಟ್ ಏಳು ಐದು ಮೀಟರ್ಗಿಂತ ಕಡಿಮೆ ಇಲ್ಲದಂತೆ ಒಗಿಬೇಕು. ಓಕೆ, ಇದು ಕ್ಲಿಯರ್ ಆತಲ್ಲ. ಇಲ್ಲಿ ಹೈಟು, ವೇಟು, ಚೆಸ್ಟ್ ಎಲ್ಲ ಓಕೆ ಆಯಿತು. ನಮ್ಮ ಏನು ಇಂಪಾರ್ಟೆಂಟಾಗಿ ಬೇಕಾಗಿರೋದು ಸ್ನೇಹಿತರೆ, ಇನ್ನೇಗ ಒಂದು ಹೇಳೋದು ಮರೆತೆ ಸ್ನೇಹಿತರೆ, ಈ ಸಿವಿಲ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಅರ್ಜಿಯನ್ನು ಸಲ್ಲಿಸೋರು ಪಿ ಯು ಸಿ ಪಾಸ್ ಆಗಿರಬೇಕು, ಅಥವಾ I T I pass ಆದರೂ ನಡೀತದೆ, ಅಥವಾ ಡಿಪ್ಲೊಮಾ ಪಾಸ್ ಆದರೂ ಕೂಡ ನಡೀತದೆ. ಇಲ್ಲಿ only for I T I pass ಆದ ಅಭ್ಯರ್ಥಿಗಳಿಗೆ N I O S certificate ಬೇಕ್ರಿ. ನೀವು ಅಪ್ಲಿಕೇಶನ್ನ I T I ಮೇಲೆ ಹಾಕ್ತೀನಿ ಅನ್ನೋರಿಗೆ ಎನ್ ಐ ಎಸ್ ಸರ್ಟಿಫಿಕೇಟನ್ನು ಬೇಕು. ಅದನ್ನು ಕೂಡ ಇಲ್ಲಿ ನಮ್ಮ ಬೆಂಗಳೂರಲ್ಲೇ ಸಿಗ್ತದೆ. ಅದು ಯಾವ ರೀತಿ ತೆಗೆಸೋದಂತ ಆಲ್ರೆಡಿ ಯೂಟ್ಯೂಬಲ್ಲಿ ವಿಡಿಯೋ ಐತಿ. Job alert Kannada N I S certificate ಅಂತ ಹೊಡೆದ್ರೆ ಸಂಪೂರ್ಣವಾದ ಮಾಹಿತಿ ಕೂಡ ಬರ್ತದೆ. ನೆಕ್ಸ್ಟ್ ವೈದ್ಯಕೀಯ ಪರೀಕ್ಷೆ. ಸ್ನೇಹಿತರಲ್ಲಿ ವೈದ್ಯಕೀಯ ಪರೀಕ್ಷೆಯಲ್ಲಿ ನಿಮ್ದು ಕಣ್ಣನ್ನು ಚೆಕ್ ಮಾಡ್ತಾರೆ. ಇಲ್ಲಿ ನೋಡ್ಕೋಬೋದು ನೀವು, ಕನಿಷ್ಠ ಅಂದರು ಒಂಬತ್ತು ಹೇಳ್ತಾರೆ, ಒಂಬತ್ತರಾಗ ಆರಾದರೂ ಕೂಡ ಪಾಸ್ ಆಗ್ಬೇಕು ರೀ. ಇಲ್ಲಿ ವಿತ್ ನಮ್ದೀಗ ಆಲ್ರೆಡಿ ಗಾಗಲ್ ಬಂದೈತಿ ರೀ, ಚಸ್ಮಾ ಬಂದೈತಿ ಅನ್ನೋದು ಹಾಕ್ಕೊಂಡ್ರೆ ನಡೀತತ್ತ ಇಲ್ವಾ ಅಂತ ಕೇಳ್ತ್ರಿ. ಸ್ನೇಹಿತರೆ, ನೀವು ಚಸ್ಮಾ ಹಾಕ್ಕೊಂಡು ಕೂಡ ಇಲ್ಲಿ ಕೊಟ್ಟಿರೋದನ್ನು ಹೇಳಿದರೆ ಸಾಕಾಗ್ತದೆ. ಇಲ್ಲಿ ಚಸ್ಮಾ ಹಾಕೋಲಾರ್ದೆ ಏನು ಬೇಕಾಗಿಲ್ಲ, ಚಸ್ಮಾ ವಿತ್ ಹಾಕ್ಕೊಂಡಾದರೂ ಕೂಡ ನೀವು ಹೇಳಲೇಬೇಕಾಗ್ತದೆ. ಇದೇನು ಆರ್ಮಿ ರೀತಿ ಇರಂಗಿಲ್ಲ, ಆರಾಮಾಗಿ ವೈದ್ಯಕೀಯ ಪರೀಕ್ಷೆ ಪಾಸ್ ಹಾಕಿರಿ. ಫಿಸಿಕಲ್ ಪಾಸಾಗಿ ಬಂದ ಅಭ್ಯರ್ಥಿ ಒಳಗೆ ನೂರಕ್ಕೆ ಕೇವಲ ಒಬ್ಬ ಅಭ್ಯರ್ಥಿ ಫೇಲಾಗೋ ಸಾಧ್ಯತೆ ಇರ್ತದೆ ರೀ, ನೂರಕ್ಕೆ ಒಬ್ಬರಿ. ಓಕೆ, ಮೆಡಿಕಲಲ್ಲಿ ಅಷ್ಟೇನು ಹೆವಿ ಇರಲ್ಲ, ಬಟ್ ಆದ್ರೆ ನೀವು ಏನಾದರೂ ಇಲ್ಲಿ ಮೆನ್ಷನ್ ಮಾಡಿದ್ರಲ್ಲಿ ಏನಾದರೂ ದೋಷಗಳಿದ್ರೆ ತೆಗಿತಾರೆ. ಓಕೆ, ಇಲ್ಲಿ ಶ್ರವಣ ಶಕ್ತಿ ಅಂದ್ರೆ ಕಿವಿನೂ ಕೂಡ ಚೆಕ್ ಮಾಡ್ತಾರೆ. ಒಂದಿಷ್ಟು ಅವ್ರ ಕಡೆ ವಸ್ತುಗಳಿರ್ತಾರೆ, ಅವ್ನ ತೊಗೊಂಡು ಚೆಕ್ ಮಾಡ್ತಾರೆ, ಈಸಿಯಾಗಿ ಕೂಡ ಪಾಸ್ ಹಾಕಿರಿ. ಇನ್ನು ಅದೇ ರೀತಿ ನರಗಳು ಏನಾದರೂ ಉಬ್ಬಿದ್ರೆ ಕಾಲ್ದಾಗ ಅದನ್ನು ಕೂಡ ಚೆಕ್ ಮಾಡ್ತಾರೆ. ಇನ್ನು ಅದೇ ರೀತಿ ಮಾತಿನಲ್ಲಿ ಅಡಚಣೆ, ಎದಕ್ಕಪ್ಪ ಅಡಚಣೆ ಅಂದ್ರೆ ನೀವು ಮಾತಾಡುವಾಗ ಏನಾದರೂ ತೊದಲ್ತಿದ್ರ, ತೊದಲಂದ್ರೆ ಸ್ವಲ್ಪ ಸ್ವಲ್ಪ ಅಲ್ಲಲ್ಲಿ ಈ ರೀತಿ ನಡೀತದೆ. ಏನು ಒಂದು ಅಕ್ಷರ ಅ ಅನ್ನಕ್ಕೆ ಒಂದು ಎರಡು ಸೆಕೆಂಡ್ ಮೂರು ಸೆಕೆಂಡ್ ತೊಗೊಂಡ್ರಂದ್ರೆ ಮುಂದಿನ ಮಾತು ಬರಲ್ಲ. ಆ ರೀತಿ ಭಾಳ ದೊಡ್ಡ ರೀತಿಯಲ್ಲಿ ತೊಂದರೆ ಇತ್ತಂದ್ರೆ ತೆಗಿತಾರೆ. ಇನ್ನು ಎದೆ ಕ್ಷ ಕಿರಣ ತೆಗಿತಾರೆ. ಇದರಲ್ಲಿ ಏನಾದರೂ ಸುಮ್ಮ ಚೆಕಪ್ ಮಾಡ್ತಾರೆ, ಅದೇನು ಜಾಸ್ತಿ ಏನು ಪ್ರಾಬ್ಲಮ್ ಇರಲ್ಲ. ಆಲ್ರೆಡಿ ನೀವು ಫಿಸಿಕಲ್ ಫಿಟ್ ಇದ್ದೀರಂದ್ರೆ ಇವೆಲ್ಲ ಕೂಡ ಆರಾಮಾಗಿ ಪಾಸ್ ಆಗೇ ಆಗ್ತೀರ, ತಿಳಿತಲ್ಲ. ಯಾಕಂದ್ರೆ ಅಲ್ಲಿ ರನ್ನಿಂಗ್ ಇರ್ತದಲ್ಲ, ರನ್ನಿಂಗನ್ನು ಓಡಿದ ಅಭ್ಯರ್ಥಿಗಳು ಈಸಿಯಾಗಿ ಇವನ್ನೆಲ್ಲ ಕೂಡ ಪಾಸ್ ಆಗ್ತೀರ, ತಿಳಿತಲ್ಲ. ನೆಕ್ಸ್ಟ್ ಇದೊಂದು ಮುಖ್ಯವಾಗಿ ಸ್ನೇಹಿತರೆ, ಇಲ್ಲಿ ಪರೀಕ್ಷೆಯಲ್ಲಿ ಏನಿದೆಯಲ್ಲ ಇಂಪಾರ್ಟೆಂಟ್, ಪರೀಕ್ಷೆಯಲ್ಲಿ ಒಂದರಷ್ಟು ಪಾಯಿ ಮಾತ್ರ ಹಿಡಿತಾರೆ. ಪರೀಕ್ಷೆಯಲ್ಲಿ ಅಂಕಗಳನ್ನ ಹೆಚ್ಚಿನ ಅಂಕ ಯಾರ್ಯಾರು ತೆಗೆದುಕೊಂಡ್ರೆ ಒಂದು ಹುದ್ದೆಗೆ ಐದು ಅಭ್ಯರ್ಥಿಗಳನ್ನ ತೆಗೆದುಕೊಂಡು ನಿಮ್ಮದು ಫಿಸಿಕಲನ್ನು ನಡೆಸ್ತಾರೆ. ತಿಳಿತಲ್ಲ. ಎಲ್ಲ ಡೌಟ್ ಕೂಡ ಕ್ಲಿಯರ್ ಅದು ಅಂತ ಅನ್ಕೋತೀನಿ ಸ್ನೇಹಿತರೆ. ನಿಮಗೇನಾದರೂ ಸಿಲಾಬಸ್ಸಲ್ಲಿರುವ ಪೊಲೀಸ್ ಸಿಲಾಬಸ್ ನೋಟ್ಸ್ ಏನಾದರೂ ಬೇಕಾಗಿತ್ತಂದರೆ ಕೆಳಗಡೆ ಕಾಣುವ ವಾಟ್ಸಪ್ ನಂಬರಿಗೆ ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಸ್ನೇಹಿತರೆ, ಇವು ಕೈ ಬರೋದ ನೋಟ್ಸ್ ಇರ್ತಾವೆ, ಇಂಪಾರ್ಟೆಂಟಾಗಿ ಇವು ನಿಮಗೆ ಈ ಪೊಲೀಸ್ ಪರೀಕ್ಷೆಗೆ ಯೂಸ್ಫುಲ್ ಆಗ್ತಾವೆ ರೀ. ಫಿಕ್ಸ್ ಕ್ವಶನ್ ಬಂದೇ ಇರ್ತಾವೆ, ಇಂಪಾರ್ಟೆಂಟ್ ನೋಟ್ಸ್ ಇರ್ತಾವೆ. ಇಂಟ್ರೆಸ್ಟ್ ಇರೋರು ಮಾತ್ರ ವಾಟ್ಸಪ್ ನಂಬರ್ಗೆ ಮೆಸೇಜನ್ನು ಹಾಕಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಇದಕ್ಕೆ ಸಂಬಂಧಿಸಿದಂತೆ ಏನೇ ಡೌಟ್ ಇದ್ದರೂ ಕೂಡ ಕಮೆಂಟ್ ಮೂಲಕ ತಿಳಿಸಿ, ನಿಮಗೆ ಆದಷ್ಟು ರೆಸ್ಪಾನ್ಸನ್ನು ಮಾಡ್ತೀವಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.